ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸಿದ್ಧ ಕಣ್ಣಿನ ಹನಿ ಉಚಿತ ಶಿಬಿರ ಪಾವಗಡ ಪಟ್ಟಣದಲ್ಲಿ ಇಂದು ಸರ್ವಜನ ಸೇವಾ ಟ್ರಸ್ಟ್ ಹಾಗೂ ರೋಟರಿ ಸಂಸ್ಥೆ ಪಾವಗಡ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಸಿದ್ಧ ಕಣ್ಣಿನ ಹನಿ ಶಿಬಿರವನ್ನು ಏರ್ಪಡಿಸಲಾಗಿದ್ದು, ರೋಟರಿ ಸಂಸ್ಥೆ ಆವರಣದಲ್ಲಿ ಕಣ್ಣಿನ ಹನಿ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ನೂರಾರು ಸಾರ್ವಜನಿಕರು ಈ ಶಿಬಿರದಲ್ಲಿ ಭಾಗವಹಿಸಿ ಕಣ್ಣಿನ ಹನಿ ಹಾಕಿಸಿಕೊಂಡಿರುತ್ತಾರೆ. ಪಾವಗಡ ತಾಲೂಕಿನ ಬೇರೆ ಬೇರೆ ಊರುಗಳಿಂದ ಬಂದು ಈ ಸಿದ್ಧ ಕಣ್ಣಿನ ಹನಿ ಹಾಕಿಸಿಕೊಳ್ಳುವುದರ ಮುಖಾಂತರ ಅನೇಕ ಕಣ್ಣಿನ ಕಾಯಿಲೆಗಳು ವಾಸಿಯಾಗುತ್ತವೆ ಎಂದು ನಂಬಿ ಸಾರ್ವಜನಿಕರು ತಂಡೋಪತಂಡವಾಗಿ ಬಂದು ಸಿದ್ಧ ಕಣ್ಣಿನ ಹನಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಸರ್ವಜನ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಎನ್ ರಾಮಂಜಿನಪ್ಪ, ವ್ಯವಸ್ಥಾಪಕರಾದ ಗೋವಿಂದಪ್ಪ ಹಾಗೂ ರೋಟರಿ ಸಂಸ್ಥೆ ಪಾವಗಡ ಅಧ್ಯಕ್ಷರಾದ ಸತ್ಯಲೋಕೇಶ್, ಸಿದ್ಧ ವೈದ್ಯರಾದ ಕೆ ಮುತ್ತುಕೃಷ್ಣನ್ ಹಾಗೂ ಎಂ ಕಾರ್ತಿಕ್ ದಿಂಡಿಕಲ್ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಏಯ್.
ಹಿಂದಕ್ಕೆ ಹೋಗಿ ಹಂಗೆ ಮುಂದಕ್ಕೆ ಬರ್ರಿ ನೀವು.
ಜಾಸ್ತಿ ಜಾಸ್ತಿ.
ಕಂತರಲ್ಲ, ಕಂತರಲ್ಲ.
ಸ್ವಲ್ಪ ಹಂಗೆ ದಾರಿ ಬಿಡ ಮಲೆ, ಸ್ವಲ್ಪ ಹಿಂದೆ ಹೋಗಿ. ಚಪ್ಪಲಿ ಬಿಡು, ಚಪ್ಪಲಿ ಬಿಡು, ಚಪ್ಪಲಿ ಬಿಡು.
<laughs>